ಹಾಗಿದ್ರೆ ಬನ್ನಿ ಪ್ರಿಯ ಕೆಳಗರೆ, ಅಡಿಗೆ ಮನೆಯತ್ತ ಹೋಗೋಣವಾ. ಈಗ ಚಾಟ್ಸ್ ಎಲ್ಲ ತುಂಬ ಮಕ್ಕಳು ಪ್ರೀತಿಯಿಂದ ತಿಂತಾರೆ. ನೀವು ಮನೆಯಲ್ಲಿ ಏಕೆ ಮಾಡಬಾರ್ದು? ಈ ಚಾಟನ್ನು ಮಾಡಿ ನೋಡಿ. ಬಟಾಣಿ ಚಾಟ್ಗೆ ಬೇಕಾಗುವ ಸಾಮಗ್ರಿಗಳು: ಐದು ನೂರು ಗ್ರಾಂ ಹಸಿ ಬಟಾಣಿ, ಒಂದು ಒಂದು ಕಪ್ ಸೀಡ್ಲೆಸ್ ದಾಳಿಂಬೆ ಹರಳು ಹಾಗೂ ಖಾರ ಬೂಂದೆ ನಿಮಗೆ ಬೇಕಾಗುತ್ತೆ. ಪ್ರಿಯ ಕೇಳುಗರೆ, ಇದಕ್ಕೆ ಬೀಜವಿಲ್ಲದ ದಾಳಿಂಬ್ರನ್ನು ತೆಗೆದುಕೊಳ್ಳಿ, ಏಕೆಂದರೆ ಇದನ್ನು ಪೂರ್ತಿ ತಿಂತೀವಲ್ಲ, ಹೀಗಾಗಿ ಬೀಜ ಇಲ್ಲದ ದಾಳಿಂಬರು ಹಾಗೆ ಬೂಂದೆ ಚೂರುಗಳು ಒಂದೊಂದು ಕಪ್ ಇರಲಿ. ರುಚಿಗೆ ತಕ್ಕಷ್ಟು ಉಪ್ಪು, ಅಚ್ಚು ಮೆಣಸಿನ ಪುಡಿ, ಚಾಟ್ ಮಸಾಲ, ಒಂದಿಷ್ಟು ಹೆಚ್ಚಿದ ಹಸಿಮೆಣಸಿನಕಾಯಿ ಹಾಗೂ ಕೊತ್ತಂಬರಿ ಸೊಪ್ಪು, ಈರುಳ್ಳಿ, ಲಿಂಬೆ ರಸ ಹಾಗೂ ಸ್ವಲ್ಪ ಬೆಲ್ಲ ಇರಲಿ. ಮೊದಲು ಬಟಾಣಿಯನ್ನು ಬೇಯಿಸಿಕೊಂಡು ಅದಕ್ಕೆ ಹೆಚ್ಚಿದ ಪದಾರ್ಥವನ್ನು ಸೇರಿಸಿ, ಎಲ್ಲವನ್ನು ಹೆಚ್ಚಿಟ್ಕೊಂಡಿರ್ತೀರ, ಇವೆಲ್ಲವನ್ನು ಸೇರಿಸಿ ಬೆಲ್ಲವನ್ನು ತುಸು ನೀರಿನಲ್ಲಿ ಕರೆಸಿ ಬೆರೆಸಿ. ಇದು ತುಂಬ ರುಚಿ ಕೊಡುತ್ತದೆ ಪ್ರಿಯ ಕೇಳುಗರು. ಯಾವಾಗಲೂ ಬೆಲ್ಲವನ್ನು ಇದರಲ್ಲಿ ಬೇಕಿದ್ದರೆ ನೀವು ಒಂದು ಸ್ವಲ್ಪ ಹುಂಚೆ ಹುಳಿಯನ್ನು ಕೂಡ ಅದರಲ್ಲಿ ಸೇರಿಸಿ ಬೆರೆಸಬಹುದು. ನಂತರ ಉಪ್ಪು, ಖಾರ, ಚಾಟ್ ಮಸಾಲ ಬೆರೆಸಿ ನಿಂಬೆಹಣ್ಣು ಹಿಂಡಿಕೊಳ್ಳಿ. ನಂತರ ಓಂ ಪುಡಿ, ಖಾರ ಬೂಂದಿ, ದಾಳಿಂಬೆ ಸೇರಿಸಿ ಬಟಾಣಿ ಚಾಟ್ ಸವಿಯಲು ಸಿದ್ಧ. ನೋಡಿ, ರುಚಿಕರವಾದ ಬಟಾಣಿ ಚಾಟ್ ಸವಿಯಲು ಸಿದ್ಧ.